ತಾತನ ಹತ್ರ ಏನೇನು ಇರುತ್ತೆ ಅದರಲ್ಲಿ?
ಇದರಲ್ಲಿ ಮೆಣಸಿನ್ಕಾಯಿ, ಆಮೇಲೆ ಪುದೀನ ಚಟ್ನಿ, ಖಾರ ಲೈಟ್.
ಖಾರನಾ? ಮಡಿಕೆ ಎಷ್ಟು ಗಲೀಜಾಗಿದೆ.
ಗಲೀಜಲ್ಲ ಮೇಡಮ್, ಅದು ಬೀಳುತ್ತಲ್ವಾ, ಅದು ವಾಶ್ ಮಾಡಿ ಕೊಡ್ತೀವಿ ನಾವು.
ಅಯ್ಯಯ್ಯೋ ಬೇಡ, ಎಷ್ಟು ಗಲೀಜಿದೆ.
ಇಲ್ಲ, ವಾಶ್ ಮಾಡಿ ಕೊಡ್ತೀವಿ ನಾವು ನಿಮಗೆ. ನೋಡಿ, ಈ ಥರ ವಾಶ್ ಮಾಡಿ ಅಲ್ಲಿ ಒಳಗಡೆ ವಾಶ್ ಮಾಡಿ ಕೊಡೋದು ನಾವು.
ಯೂಸ್ ಮಾಡಿರೋದು ಮತ್ತೆ ಯೂಸ್ ಮಾಡ್ತೀರಾ? ಒಬ್ರಿಗೆ ಯೂಸ್ ಮಾಡಿರೋದನ್ನ?
ಇಲ್ಲ ಇಲ್ಲ ಅಲ್ಲ ಅಲ್ಲ ಅಲ್ಲ, ನಾವು ಇದು ಏನಕ್ಕಂದ್ರೆ ಸ್ಟಿಕ್ಕರ್ ಹಾಕ್ತೀವಾ.
ಹಾಂ, ವಿಡಿಯೋ ಮಾಡ್ಕೋಬೋದಾ?
ಮಾಡಿ ಮೇಡಮ್, ನಂದು ಪೇಜ್ ಇದೆ ಇನ್ಸ್ಟಾದಲ್ಲಿ,
ಹೌದಾ? ಹೌದಾ?
ಮಾಡಿ, ಪರವಾಗಿಲ್ಲ. ಯಾವುದು ಇದು? fulzar soda ಇದೆ, ಮಡಿಕೆ ಸೋಡಾ ಇದೆ.
ಹಾಂ
ಚುರುಮುರಿ ಚುರುಮುರಿ ಖಾರ ಬೇಕಾ, ಸ್ವೀಟ್ ಬೇಕಾ?
ಸೋಡಾ ಮಾಡು ನೋಡೋಣ ಹೆಂಗಿದೆ.
ಹಾಂ,
ಅಲ್ಲಿ ಹೋಗ್ಬಿಟ್ಯಾ?
ಹಾಂ, ಇದನ್ನ ಹಿಡ್ಕೊಂಡು ಹೋಗ್ತೀವಿ, ಮಡಕೆ ಹಿಡ್ಕೊಂಡು. ತಾತನ ತಗೋ.
ಮಾಡಿ ಮಾಡೋದು ನೋಡು ಮಡಿಕೆ ಸೋಡಾ.
ಯಾರಾದ್ರೂ ಕಾಪಿ ಮಾಡ್ಬಿಟ್ರೆ ಅಂತ.
ಮಡಿಕೆ ಸೋಡಾ ಮಾಡೋದು ಹೆಂಗೆ ಅಂತ ನೀನು ಹೇಳು ಏನಾದ್ರು.
ಎಲ್ಲಿ ಅಷ್ಟು ಗಲೀಜಿದೆ?
ಯಾವ್ದು ಗಲೀಜಿದೆ ಮೇಡಮ್?
ಬ್ಲ್ಯಾಕ್
ಅದೇನು ಮಡಿಕೆ ಕರೆ ಬಿಡು, ಏನಾಗಲ್ಲ ಅದು.
ಮೇಡಮ್ ಮಡಕೆ ಅದು ಹಾಗೆ ಬರುತ್ತೆ, ಮಡಕೆ ಅಂದರೆ.
ಮಡಿಕೆ
ನೋಡಿ, fulzar soda ಹಾಗೆ ಅದು madike soda ಅಂತಿದ್ರು, madike soda ಕುಡಿಯೋಣ ಅಂತ.
ಓಕೆ ಸರಿ, ಓಕೆ.
ಇನ್ನೂ ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಎಲ್ಲ ರೆಡಿ ಮಾಡ್ಕೊಂಡು ಸ್ಟಾರ್ಟ್.
ಸರಿ ಸರಿ ಮೇಡಮ್.
ಇದೆಲ್ಲ ಕಂಡಿಡಿದೆ ಮಡಿಕೆ ಸೋಡಾನ.
ಧರ್ಮಸ್ಥಳ
ಇದು ಇದಾಕಿ ಕೊಡ್ತಾರಲ್ಲ ಅದ.
ಇದು ಅದಲ್ಲ ಫುಲ್.
ಇದು ಈಗ ಅದನ್ನ ಹಾಕ್ತಾ ಈಗಲ್ಲಾಗೆ ಅದನ್ನು ಮಾಡ್ತೀಯ ಅಲ್ಲಿ.
ಹೌದು, ಒಂದು ವಿಡಿಯೋ ಇದೆ ಸರ್, ನೋಡ್ತೀರಾ?
ಅದು ಫುಲ್ ಜಾರ್ ಅಲ್ವಾ?
ಫುಲ್ ಜಾರ್ ವಿಡಿಯೋ,
Full jar soda.
Fulzar soda
Jaljeera ಸೋಡಾನ ಫುಲ್ಜಾರ ಫುಲ್ಚಾರ್ ಫುಲ್ಟರ್ ಸೋಡಾ ಅದು ಮಾಡ್ತೀರಾ ನೀವು?
ಜಲ್ಜೀರ ಇದೆ, ಫುಲ್ಜಾರ್. ಆಯ್ತು ಸರ್, ಸರ್ ಹಾಕ್ಕೊಡ್ತೀನಿ ನೋಡಿ ಸರ್.
ಯಾಕಂದ್ರೆ ಚೆನ್ನಾಗಿರುತ್ತಲ್ಲ, ತೊಳ್ಳಿರಲ್ಲ.
ಅಲ್ಲಿ ನೋಡು.
ಹೌದು,
ಅಲ್ಲಿ ಮಾಡ್ತಿದ್ದೆ ನೀನು? ಅಲ್ಲ, ಇಲ್ಲಿ ಮಾಡೋದು.
ಹ್ಞೂ
ನಾನು
ಮಾಡ್ಕೊಂಡು
ಹ್ಞೂ ಇವಾಗ ಕುಡಿತಾ ಇರೋದು fulzar soda. Fulzar soda. ಸಮುದ್ರದ ಅಂಚಿನಲ್ಲಿ
ಖಾರ ಮೀಡಿಯಂ ಸಾಕಲ್ಲ ಮ್ಯಾಮ್?
ಹಾ, ಮೀಡಿಯಂ ಅಲ್ಲಿ, ಖಾರ ಜಾಸ್ತಿ ಬೇಡ.
fulzar soda.
ಅಲ್ಲೇ ಹಾಕ್ತಾರೆ. ಅಲ್ಲ, ಹೋಗೋಣ, ಅಲ್ಲಿಗೆ ಹೋಗೋಣ.
ಏ ಹ್ಞೂ, ಕಲ್ಲಲ್ಲಿ ಬೇಡಪ್ಪ ಬಿಸಿಲಲ್ಲಿ.
ಮತ್ತೆ
ಸುಮ್ಮನೆ ಹಿಂಗೆ ಹೋಗ್ಬಾ ಅಷ್ಟೇ ಸಾಕು.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ಹೌದು, ಇದೇ ಮಡಿಕೆ ಸೋಡಾನಾ?
ಹಾಂ ಹೌದು,
ಚಿಕನ್ ಮಸಾಲ ಇದೆ. ಧನಿಯಾ ಪೌಡರ್ನ ಹಾಕ್ದಾ?
ಎಲ್ಲ ಮಿಕ್ಸ್ ಬರುತ್ತೆ, ಎಲ್ಲ ಮಿಕ್ಸ್.
ಹಾಂ, ಎಲ್ಲ ಮಿಕ್ಸ್.
ಎಲ್ಲ ಮಸಾಲೆ.
ಲೈಂಬೂನ್ ಹಾಕಿದ್ಯಾ?
ಹೌದು,
ಓ, ಇಷ್ಟನಾ?
ಅಷ್ಟೇ.
ಇಷ್ಟೇನು.
ಹೌದಾ?
ಅದಕ್ಕೆ ಅಂತ ಹೇಳಕ್ಕೆ ಓಡಾಡ್ತಾನೆ ಬರೋಟ.
ಹೇಗಿದೆ ಮೇಡಮ್?
ಚೆನ್ನಾಗಿದೆ. ಒಂಥರ ರಸಂ ತರ ಇದೆ,
ಅದೇ ಥರ
ರಸಂ ತರ ಟೇಸ್ಟ್.
ಪಸಂದ್.
ಅಲ್ಲ, ರಸಂ ಅಲ್ಲ, ಪಾನಿ ಪಾನಿ.
ಪಾನಿಪುರಿ ಪಾನಿ.
ಓಕೆ,
ಒಳ್ಳೆ ಚಿರುಮುರಿ ಹಾಕು.
ಏ, ಖಾರ ಖಾರ ಬೇಡ, ಬೇರೆ ಏನಾದ್ರು ತಗೋ, ಬೇರೆ ಏನಾದ್ರು.
ಚಿರುಮುರಿ ಲೈಟಾಗಿ. ಎಲ್ಲಿದೆ ಸ್ಕ್ಯಾನರು?
ಸ್ಕ್ಯಾನರ್ ಗಾಡಿ ಹತ್ರ ಇದೆ ಸರ್. ಎಲ್ಲರೂ ಬನ್ನಿ marvanthe Beach.
ಹಾ, ಈಗ್ಲೇ ತಿಂತೀಯ ಅದನ್ನ? ಹಾ
19. ಕಡಲೆ ಅದ, ಕಡಲೆಕಾಯಿ ಪ್ಯಾಕೆಟ್.
ಹಾ, ಕ್ಯಾಪ್ ಹಾಕು. ಕಡ್ಲೆಕಾಯಿ ಬೇಕಾ?
ಒಂದು ಪ್ಯಾಕೆಟ್ ತಗೊಳ್ಳ, ಎಷ್ಟು? ಅಲ್ಲಿಗೆ
ಬೇಕಾ ಕಡ್ಲೆಕಾಯಿ?
420.
ಎಲ್ಲಿ?
ನಾನು ಮಾಡಿದ್ದು.
Thank you sir.
ಇರು. ಹಾಯ್ ಹಾಯ್.
ಬರತ್ತಿಲ್ಲ.
ಓ, ಜುಮುಕ್ ಬಿಡ್ತಾವ ಹಂಗೆ. ಹಾಯ್.
ಇವೆಲ್ಲ ಹಿಡ್ಕೆ ಬರುತ್ತೆ ನಮಗೆ.
ಎಸಿಬೇಕು, ಬರಲ್ಲ ಮೇಲೆ.
ಇನ್ನೂ ಸ್ವಲ್ಪ ಒಳಕ್ಕಾಗ್ಬೇಕು. ಇಲ್ಲಿ ಗಿಣ್ಣೆ ಇಲ್ಲ, ಸ್ವಲ್ಪ ಒಳಗಾಗ್ಬೇಕು.
ಈ ಕಡೆ ನಿಂತ್ಕೊಬಿಡು, ನಿಂತ್ಕೊಂಡು ಎಸು, ಅಲ್ಲಿ ಬರಲ್ಲ ಹತ್ರಕ್ಕೆ ಅದು.
ಎಂದು ಇಲ್ಲಿ ಹಳ್ಳ ಇಲ್ಲ, ಅದಕ್ಕೆ ಸಾಕಾಗಲ್ಲ.
ಆ ಮೇಲ್ಗಡೆ ಬರೋಕ್ಕಾಗಲ್ಲ ಅವು.
ಇದು ಸ್ವಲ್ಪ ನೀರಿರೋ ಜಾಗದಲ್ಲೇನೆ, ಅದೇ ಮುಂದಕ್ಕೆ ನೀರಿರೋದು. ಬಿಸಾಕಿ ಅಲ್ಲಿ. ಹಾಂ, ನೋಡಿ, ಆ ಥರ ಜಾಗದಲ್ಲಿ ಹಾಗೆ ತಿಂತವೆ. ಇಲ್ಲಿ ದಿನ್ನೆ ಇದೆ, ನೀರಿಲ್ಲ.
ಹ್ಞೂ, ಸಾಕು ಬಿಡು.
ಮತ್ತೆ ಯಾರು ಮುಟ್ಟೋದು ಇಲ್ಲ, ಯಾರು ಇದನ್ನೋದು ಇಲ್ಲ. ಈ ಜಾಗದಲ್ಲಿ ಮಾತ್ರ ಹಿಂಗಿರೋದು, ಬೇರೆ ಜಾಗದಲ್ಲೆಲ್ಲ ಸಿಗೋದು ಇಲ್ಲ ಕೈಗೆ. ಹ್ಞೂ.
ಬಿದ್ರೆ ಗಂಡ
ಬಿದ್ರೆ ಬೀಳು, ಹೋಗು.
ತಲೆ ಕಿತ್ಕೊಳ್ಳ.
ಕಿತ್ಕೊಂಬ ಒಂದು ಎಲೆನ.
ಬೈದ್ರೆ
ಅಷ್ಟೊಂದದೇ ಒಂದು ಎಲೆಯಲ್ಲಿ ಏನೇ ಹರಿದು.
ಬೈದ್ರೆ
ಸಪ್ಪೊಂಡು ವಿಡಿಯೋ ನೋಕ್ಯಾರ ಅಷ್ಟೇ.
ಕುಡಿ ಕುಡಿ, ಫುಲ್ ಕುಡಿ.
ಬಂದ್ಬಿಡ್ದೆ ಅಲ್ಲ.
ಕುಡಿ. ಕುಡ್ಕೊ ಕುಡ್ಕೊ ಕುಡ್ಕೊ. ಎಲ್ಲ ಇದನ್ನ ಹೇಳಿದ್ ನಾನು.
ಇಲ್ಲಿ ಮನೆ ಕಟ್ಟಬೇಕು ಅಂತ.
ಇನ್ನೂ ಕಟ್ತಾವ್ರೆ.